So first of all, ನನಗೆ ನೀವು I would like you to speak about our Doctor Puneeth Rajkumar sir, Appu sir. Regarding him, can we have few words?
You know, uh, सबसे पहले uh, हिंदी और English? हाँ,
Okay, that I do. Kannada ನಾನು ನಿಮಗೆ ಹೇಳ್ತೀನಿ.
Kannada, Kannada, my brother uh, will translate. Little, see, uh, pan India traveling now, so little confusion all are there.
Yeah, yeah. No problem, sir. You just I just speak in Kannada.
See, uh, first of all, uh, I just want to say, few years back before lockdown, me and Yuvraj, a lot of people know, we were very close to Sir, Appu sir. With his blessings only, whenever I have come to do any Kannada film, I should specifically spend lot of time. मैं उनके साथ बहुत सारा वक्त गुजारता था. But uh, Raghavendra Rajkumar sir, uh, today morning only I had a word with him. His blessings are there, his family's entire uh, family's blessings are there with us. And आज मैं ये कहना चाहता हूं, अप्पू सर आज भी अपने साथ है यहाँ पर.
Yes, ಖಂಡಿತ ಯಾವತ್ತಿಗೂ ಕೂಡ ಕನ್ನಡಿಗರ ಮನಸ್ಸಲ್ಲಿ ಅವ್ರು ಮಾಡಿರುವಂಥ ಕೆಲಸದಲ್ಲಿ ಅವರು ನಮ್ಮ ಜೊತೆಗೆ ಜೀವಂತವಾಗಿದ್ದೇ ಇರ್ತಾರೆ. ಸೊ ಇವತ್ತು ಕೂಡ ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಸಿನಿಮಾಗೆ ಖಂಡಿತವಾಗ್ಲೂ ಇದೆ. ರಾಘವೇಂದ್ರ ರಾಜ್ಕುಮಾರ್ ಸರ್ ಜೊತೆ ಕೂಡ ನೀವು ಮಾತಾಡಿದ್ರಿ ಅಂತ ಹೇಳಿದ್ರಿ. Yes, thank you so much. So with that, ನಮ್ಮ director sir, yes sir. ಹಾಂ, no problem.
అందరికీ నమస్కారం అండి, మీడియా వాళ్ళకి అందరికీ. సారీ, నాకు కన్నడ రాదు, ఏమి అనుకోవద్దండి. నేను దేవు మగధీరా నుంచి ట్రావెల్ అవుతున్నాం మగధీరా నుంచి ట్రావెల్ అవుతా ఉన్నాం. ఒక మంచి సినిమా చేయాలని వెయిట్ చేస్తూ వెయిట్ చేస్తూ ఇన్నాళ్ళకి ఇద్దరు కలిసి చేసాము. చాలా బాగా వచ్చింది సినిమా. ఈ సినిమాని ఉమ్మాలి వాళ్ళు రిలీజ్ చేయడం చాలా హ్యాపీగా ఉంది మాకు కన్నడలో. తర్వాత రవి గారు నిజంగా చాలా గ్రేట్ అండి మాకు రవి గారు. ఈ సినిమా సాంగే కదండి, ఆర్ఆర్ చూస్తే చాలా బ్రహ్మాండంగా ఉంటుందండి. ఆర్ఆర్ చాలా బాగా చేశాడు ఆర్ఆర్.
सबसे पहले मैं ये कहना चाहता हूं, आप सब ने बाहुबली, आर आर, राजमौली सर की सारी फिल्में देखी है. ये उनका को डायरेक्टर है. इसकी पर्सनालिटी से मत जाओ, पर्दे पे दिखाता है ये कौन है. ओके.
చాలా thanks అండి. యువరాజ్ గారు కూడా ఫుల్ మాకు సపోర్ట్ ఇచ్చారు పక్కన ఉండి. చాలా హ్యాపీగా ఉందండి. కన్నడలో డెఫినెట్గా బాగా ఆడుతుంది అనుకుంటున్నాము. Thank you, thank you so much.
Thank you so much. ನಮ್ಮಲ್ಲಿ ಒಂದು ಮಾತೇ ಇದೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ. ಸೊ ಅಪಿಯರೆನ್ಸ್ ಇಂದ we won't judge you, sir. We know what your talent is. Okay, yes. So okay, you just
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಕಾರ್ಯಕ್ರಮಕ್ಕೆ ನೆರೆದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ಮತ್ತು ನಮ್ಮ ಹಿತೈಷಿಗಳೆಲ್ಲರೂ ಬಂದಿದ್ದೀರಾ, ಬಹಳ ಸಂತೋಷ. ಇವತ್ತು ಮೊದಲನೇದಾಗಿ ಆ, ಏನು ನಮ್ಮ ಆ, ಸಿನಿಮಾ ಅಹೋ ವಿಕ್ರಮಾರ್ಕ ಚಿತ್ರತಂಡಕ್ಕೆ ಆ, ಒಳ್ಳೇದಾಗ್ಲಿ. ಆಮೇಲೆ ಈ ಚಿ- ಚಿತ್ರತಂಡದವರು ಎಲ್ಲರೂ ಸ- ಇಲ್ಲಿ ಎಲ್ಲರೂ ಕೂಡ ಬಹಳ ಶ್ರಮ ಪಟ್ಟಿದ್ದಾರೆ, ಬಹಳ ಶ್ರಮ ಇದೆ ಈ ಸಿ- ಈ ಸಿನಿಮಾದಲ್ಲಿ. ಇವತ್ತು ನಮ್ಮ dev gil ಸರ್ ಆಗಿರ್ಬೋದು, ಸತತವಾಗಿ ಎರಡು ವರ್ಷ, ಎರಡು ಎರಡೂವರೆ ವರ್ಷ ಕಷ್ಟಪಟ್ಟು ತೆಗೆದಿರ್ತಕ್ಕಂಥ ಒಂದು ಸಿನಿಮಾ. ಈ dev gil ಅವ್ರು ಹೆಂಗೆ ಅಂತಂದ್ರೆ ಇವಾಗ ಪ್ಯಾನ್ ಇಂಡಿಯಾ ಸ್ಟಾರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ಎಲ್ಲಾ ಭಾಷೆಗಳಲ್ಲೂ ಕೂಡ ಕನ್ನಡ, ತಮಿಳ್, ತೆಲುಗು, ಹಿಂದಿಯಲ್ಲಿ ಎಲ್ಲದರಲ್ಲೂ ಕೂಡ ಮಾಡಿದ್ದಾರೆ ಆಕ್ಟಿಂಗ್. ಸೊ ಇದು ಅವ್ರ ಓನ್ ಪ್ರೊಡಕ್ಷನ್ ಅಲ್ಲಿ ಇವತ್ತೆಲ್ಲ ನಾವೆಲ್ಲ ಸೇರ್ಕೊಂಡು ಒಂದು ಚಿತ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದೇವೆ. ಆಮೇಲೆ ಕನ್ನಡಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳನ್ನ ಆ, ನಮ್ಮ dev gil ಅವ್ರು ಮಾಡಿದ್ದಾರೆ. ಆಮೇಲೆ ಪೇಟ ತ್ರಿಕೋಟಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಬಾಹುಬಲಿ, ಆಮೇಲೆ ಮಗಧೀರ, ಆಮೇಲೆ ರಾಜಮೌಳಿ ಅವ್ರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಡೈರೆಕ್ಟರು ಅವರು. ಮೇಡಮ್ ಹೇಳಿದಾಗೆ ಕೀರ್ತಿ ಚಿಕ್ಕದಿದ್ರು ಮೂರ್ತಿ ದೊ- ಅದೇ ಹೇಳಿದ್ರಲ್ಲ, ಅದು ಕೀರ್ತಿ ಚಿಕ್ಕದಿದ್ರು ಮೂರ್ತಿ, ಆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳಿದ್ರಲ್ಲ, ಸೊ ಆ ರೀತಿ ಅವರು.
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಎಸ್.
ಆಮೇಲೆ ರವಿ ಬಸ್ರೂರ್ ಸರ್, ರವಿ ಬಸ್ರೂರ್ ಸರ್ ಯಾರು ಗೊತ್ತಿಲ್ಲ, ಅವ್ರು ನೋಡಿದ್ರೆ ಗೊತ್ತಾಗಲ್ಲ, ಬಟ್ ಅವ್ರ ಹೆಸರು ಮಾತ್ರ ಫುಲ್ ಇಂಡಿಯಾದಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ರವಿ ಬಸ್ರೂರ್ ಅಂದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಸಲಾರ್ ಮೂವಿ, ಆಮೇಲೆ ಸಲಾರು, ಕೆ ಜಿ ಎಫ್, ಮಾರ್ಟಿನ್, ಈಗ ತಾನೇ ನನ್ನ ಸ್ನೇಹಿತರಂತ ಧ್ರುವ ಸರ್ಜಾ ಅವ್ರ ಜೊತೆಲಿ ಮಾತಾಡಿದೆ, ಒಂದು ವಿಡಿಯೋ ಮಾಡಿ ಕಳಿಸಿ ಸರ್, ಒಂದು ಬೆಸ್ಟ್ ವಿಶಸ್ ಮಾಡಿ ಕಳಿಸಿ ಅಂತ. ಅವ್ರಿಗೆ ಹೇಳಿದೆ ರವಿ ಬಸ್ರೂರ್ ಸರ್ ಬರ್ತಾರೆ ಅಂದ್ರೆ ನಮ್ಮ ಡೈರೆಕ್ಟ್ರಪ್ಪ ಅಂತ ಹೇಳ್ತಾ ಇದ್ರು. ಸೊ ಅವರು ಬರಬೇಕಿತ್ತು, ಬಟ್ ಅವ್ರು ಬಾಂಬೆಯಲ್ಲಿ ಪ್ರಮೋಷನ್ಸ್, ಅವ್ರ ಫಿಲಮ್ ಪ್ರಮೋಷನ್ಸ್ ಅಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ಸೊ ಇದೆಲ್ಲ karnataka ದಲ್ಲಿ ಅತ್ಯಂತ ಅತ್ಯಂತ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಿರ್ತಕ್ಕಂಥ ನಮ್ಮ dev gil ಅವ್ರಿಗೆ ನಮ್ಮ ಕನ್ನಡಿಗ, ನಮ್ಮ ಕನ್ನಡದ ಭಾಷೆ ಬಗ್ಗೆ ಅತ್ಯಂತ ಗೌರವ ಇದೆ ಮೊದಲನೇದಾಗಿ. ಆಮೇಲೆ ಕೊನೆ ಬಾರಿ ಅವ್ರು punithrajkumar ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾಗ ಕೂಡ ಆ, ನಮ್ಗೆ ಹೇಳ್ಕೊಳ್ಳಿಕ್ಕೆ ದುಃಖ, ಬಟ್ ಆದ್ರೂ ಕೂಡ ಹೇಳ್ಕೊಳ್ತೀವಿ, ಅದು ಕೊನೆ ಬಾರಿ ಅಷ್ಟೇ. ಆ ವರ್ಷ ಆ ಒಂದು ತಿಂಗಳಾದ ನಂತರ ಅವರು ತೀರೋಗ್ಬಿಟ್ರು, ಪು- ಪುನೀತ್ ಸರ್ ನಮ್ಮನ್ನೆಲ್ಲ ಆಗಲಿ ಹೊರಟೋದ್ರು. ಸೊ ಆ ಸಂದರ್ಭದಲ್ಲಿ ನಾವೆಲ್ಲ ಒಂದ್ಸಲಿ ನಾನು ಮತ್ತೆ devgil ರವರು ಮತ್ತೆ ನಮ್ಮ ವಿನೋಬ ನಗರಲ್ಲಿ ನಮ್ಮ ಲೀಡರ್ ಜಾಕು ನಾವೆಲ್ಲ ಹೋಗಿ punithrajkumar ಅವ್ರಿಗೆ ಬರ್ಡೇ ವಿಶ್ ಮಾಡ್ಬಿಟ್ಟು ಬಂದಿದ್ವಿ ಅವಾಗ. ಸೊ ನಮ್ಗೆ ಬಹಳ ಸಂತೋಷ ಆಯ್ತು. ಅವರು ಕೂಡ ಸಾಕಷ್ಟು ಬೆಂಬಲ ಪ್ರೋತ್ಸಾಹ ನಮ್ಮ dev gil ಅವ್ರು ನೀಡಿದ್ರು. ಆಮೇಲೆ ನಾನು ಕೂಡ ಕೇಳ್ಕೊಂಡೆ, ಸರ್ ನಿಮ್ಮ ಫಿಲಮಲ್ಲಿ ನಮ್ಮ ಅಕ್ಕನ ಮಗನ್ಗೆ ಒಂದು ರೋಲ್ ಕೊಡಿ, ಹಂಗೆ ನಮ್ಮ dev gil ಸರ್ಗೆ ಒಂದು ರೋಲ್ ಕೊಡಿ ಅಂತ ನಾನು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ. ಸೊ ಇವತ್ತು ಅವ್ರು ನಮ್ಮ ಜೊತೆಲಿ ಇಲ್ಲ, ಆದ್ರೆ ನಮ್ಮ ಮನಸ್ಸಲ್ಲಿ ಅವ್ರು ಯಾವತ್ತೂ ಬದುಕಿರ್ತಾರೆ ಅಂತ ನಾನು ಹೇಳಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇವತ್ತು ಅಷ್ಟೇ ನಮ್ಮ ಊರ್ವಶಿ ಥಿಯೇಟರ್ ಎದುರುಗಡೆ ನೋಡಿದ್ರೆ ಅವ್ರದ್ದೊಂದು ಪುತ್ಥಳಿ ಇದೆ, ನೀವೆಲ್ಲರೂ ನೋಡಿರ್ಬೋದು ಅನ್ಸುತ್ತೆ, ಅವ್ರದ್ದೊಂದು ಪುತ್ಥಳಿ ಇದೆ. ಸೊ ನಮ್ಗೆ ಅದೇನಂದ್ರೆ ಹೆಮ್ಮೆ, ನಮ್ಮ ನಮ್ಮ ಕ್ಷೇತ್ರದಲ್ಲಿ ಅವ್ರ ಪುತ್ಥಳಿಗಳು ಎಲ್ಲೇ ಸ್ಥಾಪನೆ ಮಾಡಿದ್ರು ಕೂಡ ನಮ್ಗೊಂದು ಹೆಮ್ಮೆ, ಏ, ನಮ್ಮ ಪುನೀತ್ ಅವ್ರದ್ದು, ನಮ್ಮ ಅಪ್ಪು ಅವ್ರದ್ದು, ಅವ್ರನ್ನ ನಾವು ಆ ಸ್ಟ್ಯಾಚ್ಯೂ ನೋಡ್ಕೊಂಡು ಹೋಗಿ ಏನೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗಿ ಅವ್ರ ಸ್ಟ್ಯಾಚ್ಯೂ ನೋಡ್ಕೊಂಡು ಹೋದ್ರೆ ನಮ್ಗೆ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ನಮ್ಗೆ ನಮ್ಮಲ್ಲಿ ಎಲ್ರಿಗೂ ಕೂಡ ಇದೆ. ಯಾಕಂದ್ರೆ ನಿಜವಾಗ್ಲೂ ನಾವೇನೋ ಸುಮ್ಮನೆ ಒಬ್ರು ಆಕ್ಟರ್ ಅವ್ರು ಇವತ್ತಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಮಾತಾಡೋದಲ್ಲ, ನಿಜವಾಗ್ಲೂ ಅಯ್ಯಪ್ಪ ದೇವತಾ ಮನುಷ್ಯನೇ, ನಿಜವಾಗ್ಲೂ ಸಾಕಷ್ಟು ಜನರಿಗೆ ಸಹಾಯ ಮಾಡಿ ಇವತ್ತು ತಂದೆಗೆ ತಕ್ಕ ಮಗ, ತಂದೆಗೆ ತಕ್ಕ ಮಗ ಅಂತ ಅನ್ಸ್ಕೊಂಡಿರ್ತಕ್ಕಂಥವ್ರು ತಂದೆನ ಮೀರಿಸಿದ ಮಗ ಅಂತಲೂ ಕೂಡ ಹೇಳ್ಬೋದು, ತಪ್ಪಾಗಲ್ಲ ಅನ್ಸುತ್ತೆ. ಆ, ಅಷ್ಟೊಂದು ಅಭಿಮಾನಿಗಳನ್ನ ಹೊಂದ್ಕೊಂಡು ಹೋಗಿದ್ದಾರೆ. ಅವ್ರನ್ನೆಲ್ಲ ನೋಡಿದ್ರೆ ನಮ್ಗೆ ಇನ್ಸ್ಪಿರೇಷನ್. ನಾವು ಅದ್ರಲ್ಲಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆದ್ರೂ ರೀಚ್ ಆಗ್ತೀವ ಅಂತ ನಮಗೂ ಕೂಡ ಒಂದು ಆ, ಅನ್ಸ್ತಾ ಇರುತ್ತೆ ಯಾವಾಗಲೂ. ಸೊ ಈಗ ಫಿಲಮ್ ಬಗ್ಗೆ ಆದ್ರೆ ಇಷ್ಟು ಇಷ್ಟೊತ್ತು ಮಾತಾಡಿದ್ದೀನಿ, ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಮತ್ತು ಈ ಸಿನಿಮಾವನ್ನ ಎಲ್ಲರೂ ಬಂದು ನೋಡಿ, ಇದಕ್ಕೆ ಪ್ರೋತ್ಸಾಹವನ್ನು ನೀಡಿ, ಬೆಂಬಲವನ್ನು ನೀಡಿ. ಇವತ್ತು ನಾನು ಮೊದಲನೇದಾಗಿ ನೀವು ಯಾರು ಹೇಳಿದ್ರೆ ಕನ್ನಡದಲ್ಲಿ ಮಾತಾಡಬೇಕು ಅಂತ, ಕರೆಕ್ಟು. ನಾನು ಇವ್ರಿಗೆ ಹೇಳಿದೆ, ಬೇರೆ ಯಾವ ಭಾಷೆಯಲ್ಲೂ ಟೀಸರು ಸಾಂಗ್ ಎಲ್ಲ ಬಿಡಬೇಡಿ, ದಯವಿಟ್ಟು ಕನ್ನಡಲ್ಲೇ ಇರಲಿ, ಕನ್ನಡ ಟೀಸರು ಕನ್ನಡ ಸಾಂಗು, ಬೇರೆ ಯಾವ ಭಾಷೆಯಲ್ಲೂ ಬೇಡ. ಯಾಕಂದ್ರೆ ಯಾವಾಗಲೂ ನಾನು ಹೇಳಿದ್ರೆ ಎಲ್ಲ ಕಡೆ ಹೇಳ್ತಾ ಇರ್ತೀನಿ, karnataka ದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ. ಸೊ ಅದರಿಂದ ಅದರಿಂದ ಯಾವ ಬೇರೆ ಭಾಷೆ ಬೇಡ, ಯಾವ ಬೇರೆ ಭಾಷೆನೂ ಬೇಡ. ಬೇರೆ ಭಾಷೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅಲ್ಲಿ ರಿಲೀಸ್ ಮಾಡ್ಕೊಂಡು ಅಲ್ಲಲ್ಲಿ, ಅಂದ್ರೆ ಬೇರೆ ಭಾಷೆ ಬಗ್ಗೆ ನಮ್ಗೆ ಅಗೌರವ ಇಲ್ಲ. ಎಲ್ಲ ತಮಿಳ್ ಆಗಲಿ, ತೆಲುಗು ಆಗಲಿ, ಹಿಂದಿ ಆಗಲಿ, ಎಲ್ಲ ಭಾಷೆಗಳಿಗೂ ನಮ್ಗೆ ಗೌರವ ಇದೆ. ನಮ್ಮ ರಾಜ್ಯದಲ್ಲಿ ನಮ್ಮ ಭಾಷೆ ಗೌರವ. ಸೊ ಇಷ್ಟನ್ನ ಹೇಳ್ತಾ ನಮ್ಮ ಕಾರ್ಯಕ್ರಮಕ್ಕೆ ಬಂದು ರವಿ ಬಸ್ರೂರ್ ಸರ್, ಆಮೇಲೆ ಟೇಟಾ ತ್ರಿಪಾಠಿ ಸರ್, ಆಮೇಲೆ ಎಲ್ಲರೂ ಕೂಡ ಬಂದು ನಮಗೆ ಬೆಂಬಲ ನೀಡಿದ್ದೀರಾ. ತುಂಬಾ ಸಂತೋಷ ಆಯ್ತು ಸರ್ ನೀವು ಬಂದಿದ್ದಕ್ಕೆ. ನಿಮ್ಮ ಹೆಸರು ಕೇಳ್ತಾ ಇದ್ರೆ ನಮ್ಗೆ ಒಂಥರ ವೈಬ್ರೇಷನ್ ಬರುತ್ತೆ ಬಾಡಿ. ರವಿ ಬಸ್ರೂರ್ ಅಂದ್ರೆ ಸಲಾರು, ಕೆ ಜಿ ಎಫ್, ಮಾರ್ಟಿನ್, ಬರೀ ಇಂಥ ಸಿನಿಮಾಗಳೇ ಬರುತ್ತೆ. ಉಗ್ರಮ್ಮು, ಅದ್ರಲ್ಲಿ ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಏನು ಮ್ಯೂಸಿಕ್ ಕೊಟ್ಟಿದ್ದೀರಾ ಸರ್ ನೀವು ನಿಜವಾಗ್ಲೂ. ನಾನೇನಾದರೂ ಎಲ್ಲರೂ ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ನಮ್ಮ ತಂದೆ ತಾಯಿ ಹೇಳ್ತಾ ಇರ್ತಾರೆ, ಸುಮ್ಮನೆ ನನ್ನ ತಂದೆ ತಾಯಿ ಬಂದು ಬೇರೆ ಅಪ್ರೋಚ್ ಮಾಡ್ತಾರೆ, ಇವ್ನಿಗೊಂದು ಫಿಲಮ್ ಮಾಡಿಸಿ ಸರ್ ಅಂತ ಹೇಳ್ಬಿಟ್ಟು. ಈಗ ನಾನು ಬೇಡಪ್ಪ, ರಿಯಲ್ ಲೈಫ್ ಬೇಡ, ರಿಯಲ್ ಲೈಫ್ ಹೀರೋ ಆಗೋಣ, ರಿಯಲಲ್ಲಿ ಬೇಡ, ನಾವು ರಿಯಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು. ನಾನೇನಾದರೂ ನಾನೇನಾದರೂ ಬಂದಿದ್ರೆ ಸರ್, ಫಸ್ಟು ನಾನು ನಿಮ್ಮ ಆಫೀಸಲ್ಲಿ ಬಂದು ಇವ್ರು ಹೆಂಗೆ ಕೂತ್ಕೊಂತಾರೆ ನಿಮ್ಮ ಆಫೀಸಲ್ಲಿ ಬಂದ್ಬಿಟ್ಟು ಆ ಥರ ಬೆಳಿಗ್ಗೆಯಿಂದ ಸಾಯಂಕಾಲ ನಿಮ್ಮ ಜೊತೆ ಕೂತ್ಕೊಂಡು ಒಳ್ಳೆ ಮ್ಯೂಸಿಕ್, ಇಂಡಿಯಾಲೇ ಬೆಸ್ಟ್ ಮ್ಯೂಸಿಕ್ ಬರೋ ಥರ ಮಾಡಿಸ್ಕೊಡ್ತಾ ಸರ್ ನಾನು. ಅದರಿಂದ thank you, thank you ಎಲ್ಲ ಬಂದು ಬೆಂಬಲ ನೀಡಿದ್ದಕ್ಕೆ. ಎಲ್ಲರೂ ಕೂಡ ಅಹ ವಿಕ್ರಮಾರ್ಕಾಗೆ ನಿಮ್ಮ ಸಿನಿಮಾ ಅಂತ ಹೇಳ್ಬಿಟ್ಟು ನೀವೆಲ್ಲ ಬೆಂಬಲ ನೀಡಬೇಕು. ಯಾಕಂದ್ರೆ dev gil ಅವರು ನಮ್ಮ ಜೊತೆಲಿ ಯಾವತ್ತೂ ಎಲ್ಲ ಕಾರ್ಯಕ್ರಮಗಳಿಗೂ ಬಂದು ನಮಗೆ ಬೆಂಬಲ ನೀಡಿ ನಮ್ಮ ಜೊತೆ ನಿಂತಂತವ್ರು. ಅದಕ್ಕೆ ನಾವು ನಮ್ಮ ಕುಟುಂಬದವ್ರು ಅಂತ ಹೇಳ್ಕೊಂಡು ನಮ್ಮ ಕುಟುಂಬದ ಕಾರ್ಯಕ್ರಮ, ನಮ್ಮ ಕುಟುಂಬದ ಸಿನಿಮಾ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬೆಂಬಲ ನೀಡಬೇಕು ಅಂತ ನಾನು ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
ಧನ್ಯವಾದಗಳು.